ಹಂಗೆ ಹೆಂಗ್ ನುಂಗ್ತಾನೆ ಗೊಳ ಗೊಳ. ಸೂಪರ್ ಅನ್ನ. ಹಾ. ಮಾಡೋ ವಿಧಾನ
ಅದು ಮಿಕ್ಸಿಗೆ ಹಾಕಿ ರುಬ್ಬಿ.
ಒಂದ್ಸರಿ ಒಂದ್ ಒಂದ್ಸರಿ ಜೈ ಅಂತಿದ್ರೆ ಬೈ ಅಂತೈತದು ನೋಡಿ. ಇದನ್ನ ಟೇಸ್ಟ್ ಮುಸ್ ನೋಡಿ, ಸ್ಮೆಲ್ ನೋಡು. ಐವತ್ತು ಜನ ಹಂಗೆಲ್ಲ ತಿನ್ನೋ ಮಾಡ್ತಿದ್ದೆ.
ಕಾಣ್ತಿದೆ.
ನಮ್ಮ ಇದು ನನ್ನ ಮಗಳು ಇದ್ರಲ್ಲಿದ್ಲಲ್ಲ ಚೆನ್ನೈಯಲ್ಲಿ, ಅವಾಗ ಅವ್ ಕೇಳ್ತಿದ್ದೆ ರವೆ ಉಂಡೆ.
ಹಾ.
ರವೆ ಉಂಡೆ ತುಂಬಾ ಚೆನ್ನಾಗಿದೆ, ತಿನ್ಕೊಳ್ಳಿ.
ಹಾ.
ತೋರಿಸ್ತಾ ಇದೀವಿ, ನೋಡ್ಕೊಳ್ಳಿ, ನೀವೇ ಮಾಡ್ಕೊಳ್ಳಿ.
ಎಲ್ಲರಿಗೂ ನಮಸ್ಕಾರ, ನನ್ನ ಸಬ್ಸ್ಕ್ರೈಬರ್ಸ್ಗೆ ಡಬಲ್ ನಮಸ್ಕಾರ. ನಾನು ನಿಮ್ಮ Rakesh. Welcome back to my YouTube channel Random Things with Rakiii. ನಾನು ಈ ವ್ಲಾಗಲ್ಲಿ ರವೆ ಉಂಡೆ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಿದ್ದೀನಿ. ಅಂದರೆ ನಾನು ಮಾಡ್ತಿಲ್ಲ, ನಮ್ಮ ಆಂಟಿ ಮಾಡ್ತಿದ್ದಾರೆ. ಸೊ ರವೆ ಉಂಡೆ ಯಾರಿಗೆಲ್ಲ ಇಷ್ಟ ಇರಲ್ಲ ಹೇಳಿ? ಎಲ್ಲರಿಗೂ ಇಷ್ಟ ಇರುತ್ತೆ. ಆ್ಯಂಡ್ ಮೋಸ್ಟ್ ಆಫ್ ಎ ಫೆಸ್ಟಿವಲಲ್ಲಿ ರವೆ ಉಂಡೆ ಮಸ್ಟ್ ಆ್ಯಂಡ್ should ಇದ್ದೇ ಇರುತ್ತೆ. ಯಾವ ಸ್ವೀಟ್ ಇಲ್ಲ ಅಂದ್ರೂ ರವೆ ಉಂಡೆ ಅಂದು ಮಾಡೇ ಮಾಡಿರ್ತಾರೆ. ಸೊ ನಾನು ಎಸ್ಪೆಷಲಿ ಈ ವಿಡಿಯೋ ಶೂಟ್ ಮಾಡೋಕೆ ಸಖತ್ ಎಂಜಾಯ್ ಮಾಡಿದ್ದೀನಿ, ಸಖತ್ ನಕ್ಕಿದ್ದೀನಿ. ಸೊ ರವೆ ಉಂಡೆ ಮಾಡುವಾಗ ಏನೆಲ್ಲ ನಡೀತು ಅನ್ನೋದು ನಾನು ವೀಡಿಯೋಸ್ ತೊಗೊಂಡಿದ್ದೀನಿ. ಸೊ ಎಲ್ಲ ಕ್ಲಿಪ್ಸ್ ಆ್ಯಡ್ ಮಾಡಿದ್ದೀನಿ. ದಯವಿಟ್ಟು ಎಲ್ಲರೂ ಕೊನೆಯವರೆಗೂ ನೋಡಿ.
ಬನ್ನಿ ಬನ್ನಿ, ನಿಮ್ಮ ಅಕೌಂಟೆ ಅನ್ಕೊಳ್ಳಿ.
ಹ್ಞೂ, ಹೇಳಿ ಆಂಟಿ.
ನಾಲ್ಕು ಕೊಬ್ಬರಿಗೆ ಒಂದು ಕೆ ಜಿ ಬನ್ಸ್ ಚಿರೋಟಿ ರವೆ ತಗೊಂಡು ಚೆನ್ನಾಗಿ ತುಪ್ಪದಲ್ಲಿ ಫ್ರೈ ಮಾಡಬೇಕು.
ಹ್ಞೂ ಹ್ಞೂ ಈಗ ಇದು ಎಷ್ಟು ಕೊಬ್ಬರಿ ತುರಿದಿದ್ದೀರಾ? ಓ, ನಾಲ್ಕು.
ನಾಲ್ಕು. ನಿನಗೆ ಒಂದು ನಿಮಿಷ.
ಹ್ಞೂ
ಕಾಯಿ ತುಂಬ ಚಿಕ್ಕ, ತುಂಬ ಇಷ್ಟಿರ್ಬೇಕು, ಮೀಡಿಯಮ್ ಇರಬೇಕು ನೋಡು ಇದು.
ಹ್ಞೂ ಹಾಂ ಹ್ಞೂ ಓಕೆ.
ಹಾಂ,
ಇದು ಸ್ವಲ್ಪ ದೊಡ್ಡದಾಗಿದೆಯಲ್ಲ, ಅದಕ್ಕೆ ಇನ್ನು ತುರ್ದಿರೋದು, ಇದು ತುರ್ದಿರೋದು ಮಿಕ್ಸಿಗೆ ಹಾಕಿ ರುಬ್ಬಿ.
ಅದನ್ನ ಇವಾಗ ಜಾರ್ ಮಾಡಿ ಮಾಡ್ಕೊಂತೀನಿ ನಾನು. ಒಂದ್ಸರಿ ಒಂದು ಒಂದ್ಸರಿ ಜೈ ಅನ್ಸಿದ್ರೆ ಬೈ ಅಂತೈತೆ. ನನ್ನ ಐಡಿಯಾ ಎಲ್ಲ ಆಮೇಲೆ ಇದು ಮಾಡ್ತಾನೆ. ಒಂದು ಒಳ್ಳೆ ಪುಟ್ಟ ಹಾಕ್ಬೇಕಾ?
ಫುಲ್ ಆಗಿದೆ ಅಂದರೆ ಮುಟ್ಟಿ ನೋಡೋದು.
ಹಾಂ, ಗೊತ್ತಾಗುತ್ತೆ. ಈಗ ನೋಡಿ ನೋಡಿ ಮುಟ್ಟಿ ನೋಡಿದ್ರೆ ನೋಡು ನೋಡು, ಅದಕ್ಕೂ ಇದಕ್ಕೂ ಎಷ್ಟು ಡಿಫ್ರೆನ್ಸ್ ಐತೆ.
ಹಾಂ ಹಾಂ, ಹೌದು.
ಓಕೆ,
ಹ್ಞೂ, ಏಲಕ್ಕಿನಾ?
ಏಲಕ್ಕಿ
ಹಾಂ.
ಒಂದೂವರೆ ಕೆ ಜಿ ಚಿರೋಟಿ ರವೆಗೆ ಎಂಟು ಏಲಕ್ಕಿ ಹಾಕಿದ್ದೀನಪ್ಪ.
ಹ್ಞೂ ಹ್ಞೂ ಎಂಟು.
ಹ್ಞೂ,
ಏನಕ್ಕೆ ಏಲಕ್ಕಿ ಹಾಕೋದು?
ಅದು ಸ್ಮೆಲ್ಲು ಚೆನ್ನಾಗಿರುತ್ತೆ.
ಸ್ಮೆಲ್ ಚೆನ್ನಾಗಿರುತ್ತೆ ಅಂತ.
ಹಾಂ, ಪಾಕ ಕಹಿ ಬರಲ್ಲ.
ಜಾಸ್ತಿ ಹಾಕಿದ್ರೆ ಕಹಿ ಬರುತ್ತಾ?
ಇಷ್ಟಕ್ಕಿಷ್ಟು ಇರಬೇಕು.
ಹ್ಞೂ, ಎಂಟಾರು ಇರಲೇಬೇಕಾ?
ಹ್ಞೂ, ಇರಲೇಬೇಕು.
ಜಾಸ್ತಿ ಆದ್ರೆ ಏನಾಗುತ್ತೆ, ಕಮ್ಮಿ ಆದ್ರೆ ಏನಾಗುತ್ತೆ?
ಅಕ್ಕ, ಕೆಲವರು ತುಪ್ಪ ತಿನ್ನಲ್ಲ, ಅವ್ರು ಎಣ್ಣೆ ಒಳಗೆ ಹುರ್ಕೊಂಡು ಮಾಡ್ತಾರಲ್ಲ.
ಇಲ್ಲ, ಚೆನ್ನಾಗಿ ಅದು ಅದೊಂದು ಚಂದನೇ ಇರಲ್ಲ.
ಹ್ಞೂ ಆಂಟಿ, ಇವಾಗ ಏಲಕ್ಕಿ ಜಾಸ್ತಿ ಆದ್ರೆ ಏನಾಗುತ್ತೆ, ಕಮ್ಮಿ ಆದ್ರೆ ಏನಾಗುತ್ತೆ?
ತುಂಬ ಜಾಸ್ತಿ ಆದರೆ ತುಂಬ ಸ್ಮೆಲ್ ಬರುತ್ತೆ.
ಹಾಂ
ಕಡಿಮೆ ಇದ್ದರೆ ಕರೆಕ್ಟಾಗಿದ್ದರೆ ಕರೆಕ್ಟಾಗಿ ಅದಕ್ಕೆ ಇದಿರುತ್ತೆ. ಇವಾಗ ನಾವೇನು ಐಟಮ್ ಹಾಕಿರ್ತೀವೋ ಅದು ಕರೆಕ್ಟಾಗಿ ಹಾಕಬೇಕು.
ಹ್ಞೂ
ಎಂಟು ಏಳು ಏಳು ಏಲಕ್ಕಿ ಹಾಕಿದ್ದೀನಿ ತುಪ್ಪನ.
ಹ್ಞೂ ಹಾಂ, ಇದು ಹಾಕಿ ಸಕ್ಕರೆನಾ ಇದು?
ಹಾಂ, ಸಕ್ಕರೆ
ಅಂದ್ರೆ ಸೆವೆನ್ ಗ್ಲಾಸ್ ನೀವು ರವೆ ಹಾಕಿದ್ದೀರಾ, ಸೆವೆನ್ ಗ್ಲಾಸ್ ಸಕ್ಕರೆನಾ?
ಹಾಂ ಹಾಕ್ಲೇಬೇಕು, ಒಂಚೂರು ಕಡಿಮೆ.
ಏಯ್ಟ್ ಅಂದ್ರೆ ಏಯ್ಟ್ ಗ್ಲಾಸ್ ಸಕ್ಕರೆಗೆ ಏಯ್ಟ್ ಗ್ಲಾಸ್ ರವೆನಾ?
ಹಾಂ, ಏಳು ಹಾಂ ಏಳು ಹಾಂ,
ಫುಲ್ ಪೌಡರ್ ಆಗಬೇಕು.
ಫುಲ್ ಅಲ್ಲ, ಇಷ್ಟು ಗರಿ ಗರಿ ಇರಬೇಕು, ತುಂಬಾನೇ ನುಣ್ಣಗೂ ಆಗ್ಬಾರ್ದು.
ಫುಲ್ ಗರಿ ಗರಿ ಸರಿ. ಹಾಂ ಸರಿ.
ನೋಡಿ ಇದನ್ನ ಟೇಸ್ಟ್ ಮುಸ್ ನೋಡು, ಸ್ಮೆಲ್ ನೋಡು, ಘಮ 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 ಬರ್ತಾಯ್ತಾ? ಘಮ ಘಮ. ಹಾ, ಹೆಂಗನ್ನುತ್ತೆ ಇದೆಲ್ಲದಕ್ಕೂ ಹಾಕಿದಾಗ ಅದು ಕರೆಕ್ಟಾಗಿ.
ಗಮ್ಮಂತಿದೆ. ಫಸ್ಟ್ ರೌಂಡಲ್ಲಿ ಹಾಕ್ಬಿಡೋದಾ ಏಲಕ್ಕಿ ಜೊತೆಗೆ?
ಹಾಂ ಓಕೆ, ಸರಿಯಾ?
ಓಕೆ ಸರಿ. ಹ್ಞೂ, ಫಸ್ಟ್ ರೌಂಡಲ್ಲಿ ಏಲಕ್ಕಿ ಜೊತೆ ಹಾಕಿ ಮಿಕ್ಸ್ ಮಾಡಿಬಿಡ್ತೀರಾ? I mean ಅದನ್ನ.
ಹಾಂ, ಫಸ್ಟ್ ಅದು ಬರೀ ಏಲಕ್ಕಿ ಹಾಕಿದ್ರೆ ನುಣ್ಣಗಾಗಲ್ಲ ಅದು.
ಹಾಂ ಹಾಂ ಹಾಂ.
ಯಾವುದು ಏಲಕ್ಕಿ ಒಂದು ಸ್ವಲ್ಪ ಸಕ್ಕರೆ ಜೊತೆಗೆ ಹಾಕಿದ್ರೆ ಅದೇನಾಗುತ್ತೆ ಎಲ್ಲನ.
ಓ ಸರಿ ಸರಿ, ಅದು ಸಕ್ಕರೆ ಜೊತೆನಾ? ಪುಡಿನ ಆಗುತ್ತೆ, ಮಿಕ್ಸ್ ಮಾಡಂಗ ಆಗ್ತದೆ.
ಹ್ಞೂ ಹಾಂ,
ಹಾಂ.
ಚಿರೋಟಿ ರವೆ ಏನು ಮಾಡಬೇಕು, ತುಪ್ಪದಲ್ಲಿ ತುಂಬಾನೇ ಕೆಂಪುಗಾಗಂಗೆ ಹುರಿಬೇಕು, ಅಲ್ಲೇ ಸ್ಮೆಲ್ ಬರ್ಬೇಕು ಚೆನ್ನಾಗಿ.
ಹ್ಞೂ ಹ್ಞೂ
ಆವಾಗಲೇ ರವೆ ಹುರ್ದ ಹುರಿದಿರ್ತೀವಲ್ಲ, ಅದು ನಾವು ಹಾಲಲ್ಲಿ ಕಟ್ಟಿದಾಗ ಉಂಡೆ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ. ಅಕಸ್ಮಾತ್ ಅರ್ಧಂಬರ್ಧ ಹುರಿದು ಬಿಟ್ರೆ ಚೆನ್ನಾಗಿದೆ, ಉಂಡೆ ಕಟ್ಟಕ್ಕೆ ಈಸಿ ಆಗುತ್ತೆ ಅವಾಗ ಇದು.
ಇಲ್ಲ ಅಂದ್ರೆ ಅದು ಅರ್ಧ ಹುರ್ದ ಹೋದ್ರೆ ಚೆನ್ನಾಗಿರಲ್ಲ ತಿನ್ನೋದಕ್ಕೆ. ಉಂಡೆ ಕಟ್ಟೋಕ್ಕೂ ಈಜಾಗುತ್ತೆ, ತಿನ್ನಕ್ಕೂ ಟೇಸ್ಟ್ ಬರಲ್ಲ.
ಓ ಸರಿ ಸರಿ.
ಗೊತ್ತಾಯ್ತಾ?
ಹಂಗಂದ್ರೆ ನಾವು ಎಷ್ಟು ಚೆನ್ನಾಗಿ ಹುರಿತೀರೋ ಅದ್ರ ಮೇಲೆ ಡಿಪೆಂಡು.
ಹಾ, ಉರಿಯೋದ್ರ ಮೇಲೆ ಸಿಹಿಯಂಗೂ ಇಲ್ಲ ಈ ಕಡೆ ಒಂದ್ ಕಡೆ.
ಹಾಂ, ಇವಾಗ ಅಳತೆ ಹಾಕಿದ್ದೀರಲ್ಲ ಸಕ್ಕರೆ ಏಳು ಗ್ಲಾಸ್, ಅದರಲ್ಲೇ ಮಾಡ್ಬೇಕು. ಹಾಲ್ಗೂ ಅದೇ ಸಕ್ಕರೆನಾ?
ಹ್ಮ್, ಅದ್ರಾಗೆ ಹಾಲು
ಎಕ್ಸ್ಟ್ರಾ ಏಳು ಗ್ಲಾಸ್ ಬಿಟ್ಟು ಇನ್ನು ಎಕ್ಸ್ಟ್ರಾ ಹಾಕಂಗಿಲ್ಲ ಸಕ್ಕರೆ, ಸ್ವೀಟ್ ಆಗುತ್ತೆ.
ಟೇಸ್ಟ್ ಹಾಕಿದ್ರೆ ತುಂಬಾ ಸ್ವೀಟ್ ಆಗುತ್ತೆ, ಕರೆಕ್ಟ್ ಇರುತ್ತೆ.
ಇದು ಕರೆಕ್ಟ್ ಸ್ವೀಟು. ಏಳು ಗ್ಲಾಸ್ ರವೆಗೆ ಏಳು ಗ್ಲಾಸ್ ಸಕ್ಕರೆ.
ಏನಿಲ್ಲ, ಸ್ವಲ್ಪ ಕುದೀಲಿ ಅಂತ ಅಷ್ಟೇ, ಇಷ್ಟೊಂದು ಕುದಿಸಿ ಹ್ಞೂ ಸಾಕು.
ಹಾಂ, ಒಂದು ಉಕ್ಕು ಬಂದ್ರೆ ಸಾಕದು. ಹಸಿ ಸ್ಮೆಲ್ ಹೋಗೋಕೆ ಆಂಟಿ ಕುದಿಸ್ತಾರದ ಹಾಲನ್ನ.
ಹಾಲು ಹಾಂ ಚೆನ್ನಾಗಿ ಮಾಡಿಸ್ಬೇಕಣ್ಣ ಹಾಲು.
ಹ್ಞೂ,
ಹಾಕಿ ನೋಡಿ.
ನೀವು ಮೊದಲು ಮಾಡ್ತಿದ್ರಲ್ಲ ಆಂಟಿ, ಅವಾಗ ಎಷ್ಟು ಜನಕ್ಕೆ ಮಾಡ್ತಿದ್ರಿ ಇವೆಲ್ಲ?
ನಾನೇ ಒಂದು ಐವತ್ತು ಜನ ಹಿಂಗೆಲ್ಲ ತಿನ್ನಂಗೆ ಮಾಡ್ತಿದ್ದೆ.
ಎಷ್ಟು ಡಬ್ಬ ಮಾಡ್ತಿದ್ರಿ? ಓ
ನಮ್ಮ ಇದು ನನ್ನ ಮಗಳು ಇದರಲ್ಲಿದ್ಲಲ್ಲ ಚೆನ್ನೈಯಲ್ಲಿ, ಅವಾಗ ಅವ್ ಕೇಳ್ತಿದ್ದೆ ರವೆ ಉಂಡೆ ಕಡಲೆ ಬೀಜ ಖಾರ.
ಹಾಂ ಹಾಂ. ಅದು ಏನೇನು ಕಡಲೆ ಖಾರ ಅಂದರೆ ಒಗ್ಗರಣೆನಾ?
ಹ್ಞೂ ಹ್ಞೂ ಕಡಲೆ ಬೀಜ ಹುರ್ದು ಖಾರ ಹಾಕೋದು, ಅದು ಮಾಡಿ ಕಳಿಸ್ತಿದ್ದೆ.
ಹಾಂ.
ನಾಟಕ ಆಡ್ಬೇಡವಲ್ಲ
ಏ ಇಲ್ಲ ಆಂಟಿ, ನನಗೆ ಇದ್ರೆ ಇದಿದ್ರೆ ಇದ್ರೆ ನಾನು ಹೇಳ್ತಾ ಇದ್ದಿಲ್ವಾ?
ನೀನು, ಆಮೇಲೆ ಮಾಡ್ತೀನಿ ಮಂಜಕ್ಕ, ನೀ ಕೈಯನ್ನು ತೆಗೀರಿ, ನೀನ್ ಕೈ ಬಿಟ್ಕೊಂಡು ನಾನು ಅಷ್ಟೇ.
ಇದು ದ್ರಾಕ್ಷಿ.
ಸುಮ್ಮನೆ ಅತ್ತೆ ಅಕ್ಕನೇ ಅನ್ಬೇಕಲ್ಲ, ಮಂಜಕ್ಕ ಅಂದ್ರೆ ಅದಿಲ್ಲ, ಒಂದೊಂದ್ಸತಿ ಮಂಜಮ್ಮ ಅಂತೀನಿ.
ಹ್ಞೂ ಅಷ್ಟೇ.
ಏನಂತಿ ಅದ್ರಾಗ ಅಲ್ಲಣ್ಣ?
ಇದು ಇದಕ್ಕೆ ಇಷ್ಟೇ ಚಿಕ್ಕದಾಗಿ ಮುರಿಬೇಕಾ?
ಇದು ಹಾ ಇರ್ಲಿ, ಚಿಕ್ಕದಾಗಿದ್ರೆ ಬಾಯಿ ಸಿಗುತ್ತೆ.
ಹಾಂ,
ಓಕೆ, ಬಾಯಿಗೆ
ಫುಲ್ ಮಲಗಿಸ್ಬೇಕಾ ಅದು?
ಇರುತ್ತೆ.
ಇವಾಗ ನೀವು ಸೆವೆನ್ ಗ್ಲಾಸು ಇತ್ತು ಅದ ಇದು ಲೈಕ್ ಕೊಬ್ಬರಿ ಎಣ್ಣೆ ತಿಕ್ಕಿದ್ರಲ್ಲ ಅದ ಇದು?
ಹಾ ಎಸ್, ಆಹಾ, ಇದು ಮೂರ್ ಕೊಬ್ಬರಿ ಇದು ತುರ್ದಿರೋದು.
ಹಾಂ, ಓ ಸರಿ ಸರಿ ಸರಿ, ಅದು ಕರೆಕ್ಟ್.
ಹಾ,
ಅದು ರವೆ ಮತ್ತೆ ಸಕ್ಕರೆ ಅಲ್ವಾ?
ಹಾ, ಇದು ಅದು ಬೆಲ್ಲ ಅಲ್ಲ, ಸಕ್ಕರೆ.
ಇದು ಕೊಬ್ಬರಿ, ಇದು ಸಕ್ಕರೆ.
ಇದು ಕೊಬ್ಬರಿ ಸುಮ್ಮನೆ ಮೂರ್ ತುರ್ಕೊಂಡಿದ್ನಲ್ಲ ಅದು.
ಹ್ಮ್ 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 ಓ, ಎಲ್ಲಾನು ತುಪ್ಪದಲ್ಲಿ ಹುರಿಬೇಕು,
ಹಾ, ಎಲ್ಲ ತುಪ್ಪ ಹುರಿದ್ರೆ ಚೆನ್ನಾಗಿರುತ್ತೆ. ಆಮೇಲೆ ಹಾಲು ಹಾಕಿ ನಾವು ಒಬ್ಬೊಬ್ರು ಹಳ್ಳಿನಾಗೆ ಹಾಲಿರಲ್ಲ ಪಾಪ, ಸ್ವಲ್ಪ ತುಪ್ಪ ಇರಲ್ಲ, ಅವ್ರೇನ್ ಮಾಡ್ತಾರೆ, ತುಪ್ಪ ಇರಲ್ಲ ಹುರ್ಕೊಂಡ್ಬಿಡ್ತಾರೆ, ಹಂಗೆ ಮಾಡ್ತಾರೆ, ಚೆನ್ನಾಗಿರಲ್ಲ.
ಉಂಡೆ ಕಟ್ಟೋದು. ಹ್ಮ್ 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 ಹ್ಮ್
ಇದು ಸ್ಮೂತ್ ಆಗಿರುತ್ತೆ, ಸರಿಯಾ? ಸುಮ್ಮನೆ ಮೂರು ತುಪ್ಪ ಬಾಟ್ಲು ಮುಗಿದ್ರೆ
ಹ್ಮ್ ಹ್ಮ್ ಒಂದ್ ಕ ಒಂದ್ ಕೊಬ್ಬರಿ ಯಾಕ ಆಂಟಿ?
ಅದು ಒಂದು ಸುಮ್ಮನೆ ಬಿಸಿ ಮಾಡ್ಬೇಕು.
ಓಕೆ. ಅದು ಸ್ವಲ್ಪ ಜನಕ್ಕೆ ಸಕ್ಕರೆ ಕಾಯಿ ಸಕ್ಕರೆ ತಿನ್ನಂಗಿಲ್ಲ ಅಂತಾರಲ್ಲ, ಸಕ್ಕರೆ ಕಮ್ಮಿ ಹಾಕೊಂಡು ಮಾಡ್ಕೊಂಬೋದಲ್ಲ?
ಅವರ ತಿಂಬಲ್ಲ ಅಂದ್ರೆ ಏನ್ ಮಾಡಕ್ಕಾಗಲ್ಲ, ಮಾಡ್ಕೋಬೋದು ಮಾಡ್ಕೋಬೋದು. ಉಂಡೆಯನ್ನು ಮಂಜಮ್ಮ ಕಟ್ಟಿದ್ದಾರೆ ಅಂತನೂ ಹಾಕ್ಬಿಡಪ್ಪ ಅದ್ರ ಒಬ್ಬರೆಲ್ಲ ಲಾಸ್ಟಿಗೆ ಅವರು ಇಬ್ರು ಫ್ರೆಂಡು ಮಾಡಿದ್ರು, ಅವರು ಉಂಡೆ ಕಟ್ಬಿಟ್ರು ಅಂತ.
ಹಾಕ್ತೀನಿ ಹಾಕ್ತೀನಿ. ಹ್ಮ್ ಹ್ಮ್
ಸ್ನೇಹಕ್ಕೆ ಸ್ನೇಹ, ಪ್ರೀತಿಗೆ ಪ್ರೀತಿ, ಸ್ನೇಹಕ್ಕೆ ಸ್ನೇಹ.
ಒಂಚೂರು ಇದನ್ನು ಟೇಸ್ಟ್ ನೋಡ್ಬೋದು, ಒಂಚೂರು ನೋಡ ನೀನು. ಏಯ್ ನೋಡ್ಬೋದು, ನೋಡಪ್ಪ,
ನೋಡೋಣ.
ನೋಡ್ ದೊಡ್ಡಮ್ಮ. ಕೊಳ್ಳ ನೀನು ಕರೆಕ್ಟಾಗಿ ಆಯ್ತು ಬಿಟ್ಟೈತು ನೋಡಿ ಹೇಳ ನೀನು.
ಹ್ಮ್ ಸೀದೆ ಅಕ್ಕ, ನೀನ್ ಚೂರು ನೋಡು.
ಏನ ಕರೆಕ್ಟ್ ಇದೆಯಾ? ಹಂಗೆ ಇನ್ನೊಂದು ಸ್ವಲ್ಪ ಹಾಕ್ಬೇಕಾ?
ಹ್ಮ್
ಕೊಳ್ಳ ಬಬ್ಬಲಿ, ಹೇಯ್ ಕೊಳ್ಳ, ಹಿಂಗೆ ನೋಡ್ಕೊ. ಮೂರು ತಿಂಬೋದ್ರಾಗೆ ಒಂದು ತಿನ್ಬೋದು.
ಸೀನೆ ಮಾಡಿ ಆಂಟಿ, ಸೀನೆ ಇರ್ಬೇಕು.
ಮತ್ತೆ ಸಾಕ್ತಾನೆ,
ಸಾಕು ಸಾಕು. ಹಿಂದೆನೆ ಕಳ್ಸ್ಬಿಡ್ಬೇಕಲ್ಲ, ಇಲ್ಲಂದ್ರೆ ಕಲ್ಲು ಅಂದ್ರೆ
ಎಲ್ಲನೂ ಬೇಡ. ಏನೋ ಸ್ವಲ್ಪ ಹಾಲು ಇನ್ನೂ ಸ್ವಲ್ಪ ಕಾಯಿಸ್ಕೊಂಬನ ಇನ್ನೊಂದು ಬಾಟ್ಲು ಇದಾಗಲಿ.
ಹ್ಮ್ ಹಾಲು ಹಾಕಿದ್ರೆ ಸಹ ಇನ್ಸ್ಟೆಂಟ್ ಹಂಗೆ ಕಳ್ಸ್ಬಿಡ್ಬೇಕಲ್ಲ, ಗಂಟಾಗ ಹೋಗ್ಬಿಡುತ್ತಾ?
ಇಲ್ಲ ಎಂತ ಆಗಲ್ಲ ಅಕ್ಕ, ಸಾಫ್ಟ್.
ಸಾಫ್ಟ್.
ಮಂಜುಳವ್ರೆ ನೋಡಿ, ನೀನು ತುಂಬ ಚೆನ್ನಾಗಿ ಕಟ್ಟಿದೆ.
ಹ್ಞೂ, ಶೇಪ್ ಹೆಂಗೈತೆ?
ನೀನು ಸೊಕ್ಕತ್ತಾಗಿದೆ, ನೀನು ಸ್ವಲ್ಪ ದಪ್ಪದು ಕಣ್ರಿ.
ನೀವ್ ಅಂದ್ರಲ್ಲ ಮೂರ್ದು ಒಂದೇ ತಿನ್ಬೇಕು ಅಂತ, ಅದಕ್ಕೆ
ಯಾಕೆಂದ್ರೆ
ಇರೋದು ಒಂದೇ ತಿನ್ನಲಿ.
ಮೂರು ಸೇರ್ಸಿ ಒಂದು ಮಾಡ್ತಾವ್ರೆ.
ಚಿಕ್ಕದಾಗಿರ್ರಿ ರವೆ ಉಂಡೆ.
ಇಷ್ಟು ಮಾಡ್ಲಾ ಸಾಕು?
ಹಾಂ,
ಇಷ್ಟ.
ಹಿಂಗಿದ್
और अभी तो रुको, क्लाइमैक्स अभी बाकी।
ಒಣ ಕೊಬ್ಬರಿ ತಗೊಳ್ಳಿ. ಹಾಂ, ಅದನ್ನ ಮೇಲ್ಗಡೆ ಇರೋದೆಲ್ಲ ಕ್ಲೀನಾಗಿ ಒಂದು ಸ್ವಲ್ಪ ಕಪ್ಪಿರೋದೆಲ್ಲ ತೆಗೆದ್ಬಿಡಿ. ಆಮೇಲೆ ಎಲ್ಲ ಕ್ಲೀನಾಗಿ ಕೊಬ್ಬರಿನ ಇದು ಮಾಡ್ಕೊಳ್ಳಿ. ಆಮೇಲೆ ಏನು ಮಾಡ್ಬೇಕು ಗೊತ್ತಾ, ಚೆನ್ನಾಗಿ ಚಿರೋಟಿ ರವೆನ ತುಪ್ಪ ಹಾಕಿ ನೀಟಾಗಿ ಫ್ರೈ ಮಾಡಬೇಕು. ಹೆಂಗೆ ಕೆಂಪಗಾಗಬೇಕು, ಗೊತ್ತಾಯ್ತಾ? ಅದಾದ್ಮೇಲೆ ನೀವೇನ್ ಮಾಡ್ಕೋಬೇಕು, ಒಂದ್ ಲೋಟಕ್ಕೆ ಮುಕ್ಕಾಲ್ ರವೆ, ಮುಕ್ಕಾಲ್ ಲೋಟ ಸಕ್ಕರೆ ತಗೊಂಡ್ ಹಾಕ್ಬೇಕು, ಏಲಕ್ಕಿ ಹಾಕ್ಬೇಕು. ಎಷ್ಟು? ಒಂದ್ ಲೋಟಕ್ಕೆ ಎರಡು ಏಲಕ್ಕಿ, ಸರಿಯಾ? ಅದನ್ನ ಏನ್ ಮಾಡ್ಬೇಕು, ಮಿಕ್ಸಿಗೆ ಹಾಕ್ಬೇಕು. ಮಿಕ್ಸಿಗೆ ಹಾಕಿ ಒಣ ಕೊಬ್ಬರಿ ತುರಿದಿರ್ತೀವಲ್ಲ, ಅದನ್ನು ತುಪ್ಪದಲ್ಲಿ ಫ್ರೈ ಮಾಡ್ಕೋಬೇಕು.
ಹ್ಮ್
ಆಮೇಲೆ ದ್ರಾಕ್ಷಿ ಗೋಡಂಬಿ ಫ್ರೈ ಮಾಡ್ಕೋಬೇಕು.
ಆದ್ಮೇಲೆ ಅದನ್ನೇನ್ ಮಾಡ್ಬೇಕು, ಎಲ್ಲ ಮಿಕ್ಸ್ ಮಾಡ್ಕೋಬೇಕು. ಆಮೇಲೆ ಹಾಲಿಗೆ ಸಕ್ಕರೆ ಹಾಕ್ಬಿಟ್ಟು ಅದನ್ನ ಎಲ್ಲ ತಗೊಂಬಂದು ಎಲ್ಲ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಮಾಡೋದು. ಉಂಡೆ ಮಾಡಿ ನೋಡಿ, ತುಂಬಾ ಚೆನ್ನಾಗಿದೆ.
ಇದರಲ್ಲಿ.
ಏನಕ್ಕೆ ಸಾಫ್ಟ್ ಬರುತ್ತೆ ಅಂದ್ರೆ, ಹಾಲನ್ನ ಜಾಸ್ತಿ ಕಾಯಿಸ್ಬಿಟ್ಟು ಹಾಲು ನೆಚ್ಚಿಗೆ ಹಾಕಿದ್ರೆ ಅದು ಸ್ವಲ್ಪ ಗಟ್ಟಿ, ತುಂಬಾ ಗಟ್ಟಿ ಮಾಡ್ಕೋಬಾರ್ದು. ನೀರಾಗಿ ಒಂದ್ ಸ್ವಲ್ಪ ನೀರಾಗಿದ್ದಾಗ ಅದು ಮೆತ್ತಗೆ ಸ್ಮೂತ್ ಆಗಿ ಇರುತ್ತೆ. ಓಕೆ, ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ, ಸೂಪರ್.
ಓಕೆ, ಇದೆಲ್ಲ ತಿಂದು ಬರ್ತೀನಿ, ಮತ್ತೆ ಮುಂದಿನ ಅಡುಗೆ ತಗೊಂಡ್ಬರ್ತೀವಿ. ಅಲ್ಲಿ ತನಕ ಕಾಯ್ತಾರಿ, ಮತ್ತೆ ಸಿಗೋಣ, ಬಾಯ್.